ಮಸಾಲೆ ದೋಸೆ ಯಾರಿಗೆ ತಾನೇ ಇಷ್ಟ ಆಗೋಲ್ಲ? ಅದರ ಘಮ ಘಮ ಪರಿಮಳ ಮೂಗಿಗೆ ಬಡಿತಾ ಇರೋ ಹಾಗೆ ಹಸಿವು ಕೆರಳುತ್ತೆ. ಎಲ್ಲಿದ್ದರೂ ಓಡಿ ಬಂದು ತಿಂಡಿ ತಿನ್ನೋಕ್ಕೆ ಕೂತ್ಕೊಂಡ್ಬಿಡ್ತೀವಿ ನಾವು. ಕರ್ನಾಟಕದಾದ್ಯಂತ ಮಸಾಲೆ ದೋಸೆ ಅಂದರೆ ಬಹಳ ಪ್ರಸಿದ್ಧಿ ಪಡೆದಿದೆ. ಇಂಥ ಒಂದು ಘಮಘಮಿಸೋ ರುಚಿಯಾಗಿರೋ ಬಿಸಿ ಬಿಸಿ ಮಸಾಲೆ ದೋಸೆಯನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಆರ್ we are K ಚಾನಲಿಂದ ಬಳಗದ ಬಂಧುಗಳಿಗೆ ಕೆ ರೂಪಾರಾವ್ ಮಾಡುವ ನಮಸ್ಕಾರಗಳೊಂದಿಗೆ ಈ ರೆಸಿಪಿ ಮಾಡೋದು, ಈ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ.
ಇಲ್ಲಿ ಒಂದು ಲೋಟ ಉದ್ದನ್ನು ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ ನಾನು. ನಾಲ್ಕು ಚಮಚ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಮೆಂತೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಐದಾರು ಗಂಟೆ ನೆನೆ ಇಟ್ಬಿಟ್ಟು ಆನಂತರ ರುಬ್ಕೋಬೇಕಾಗತ್ತೆ. ಎರಡು ಲೋಟ ಕುಚ್ಚಲಕ್ಕಿನ, ಎರಡು ಲೋಟ ಬೆಳ್ತಿಗೆ ಅಕ್ಕಿನ ತೊಳೆದ್ಬಿಟ್ಟು ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಐದಾರು ಗಂಟೆ ನೆನೆಸ್ಬಿಟ್ಟು ಒಟ್ಟಿಗೆ ರುಬ್ಕೋಬೇಕು ಉದ್ದೊಟ್ಟಿಗೆ. ಈಗ ಮೊದಲು ಉದ್ದನ್ನು ಹರ್ಕೋತಾ ಇದ್ದೀನಿ ನೋಡಿ. ಎರಡು ಪರಟು ಮಾಡ್ತಾ ಇದ್ದೀನಿ ಉದ್ದನ್ನು. ಒಂದು ಭಾಗ ಇದರಲ್ಲೇ ಇದೆ, ಇನ್ನೊಂದು ಭಾಗಕ್ಕೆ ಮತ್ತೆ ಒಳ್ಳೆ ನೀರು ಹಾಕ್ಕೊಂಡ್ಬಿಟ್ಟು ಈಗ ಮಿಕ್ಸಿಗೆ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಒಂದು ಟ್ರಿಪ್ ಉದ್ದು ಹರ್ಕೊಂಡಿದ್ದೀನಿ ನೋಡಿ, ಎಷ್ಟು ನೈಸಾಗಿದೆ. ಈ ಥರ ಹರ್ಕೋಬೇಕು ದೋಸೆಗೆ. ಈಗ ಎರಡನೇ ಟ್ರಿಪ್ ಉದ್ದನ್ನು ಹರ್ಕೋತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಈ ಥರ ಅಕ್ಕಿನೂ ಒಂದು ಮೂರರಿಂದ ನಾಲ್ಕು ಟ್ರಿಪ್ಪು ಹಾಕ್ಕೊಂಡು ಹಿಟ್ಟು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೊದಲು ನೆನೆಸಿದ ಅಕ್ಕಿ ಇದೆ. ಈಗ ಇನ್ನೊಮ್ಮೆ ತೊಳೆದು ಬೇರೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಷ್ಟು ಟ್ರಿಪ್ ಆಗುತ್ತೆ ನೋಡಬೇಕು. ಮೂರು ಅಥವಾ ನಾಲ್ಕು ಟ್ರಿಪ್ಪಿಂದ ಹಾಕಿ ಹಿಟ್ಟು ಮಾಡ್ಕೋಬೇಕು. ನೋಡಿ, ಅಕ್ಕಿ ಕೂಡ ಇಷ್ಟು ನೈಸಾಗಿ ಹರ್ಕೋಬೇಕು. ಹಿಟ್ಟು ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಉಪ್ಪಾಕಿ ಕಲಸಿ ಇಟ್ಕೊಂಡ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಹುದುಗು ಬಂದಿರುತ್ತೆ. ಹಿಟ್ಟು ನೋಡಿ ಎಷ್ಟು ಉಬ್ಬಿದೆ ನೋಡಿ, ಮುಚ್ಚಳಕ್ಕೆಲ್ಲ ಅಂಟ್ಕೊಂಡಿದೆ. ಇದನ್ನು ಕಲಿಸ್ಕೊಳ್ಳೋಣ. ಇವತ್ತಿನ ದೋಸೆಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೆಕ್ಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ಉಳಿದಿದ್ದ ಹಿಟ್ಟು ಎರಡು ಪಾತ್ರೆಲಾಗಿದೆ. ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಮೂರು ಆಲೂಗಡ್ಡೆನ ನಾನು ಬೇಯೋಕ್ಕೆ ಹಾಕೋತಾ ಇದ್ದೀನಿ. ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಇಷ್ಟು ಕೊಬ್ಬರಿ ಬೇಡ, ಇದರಲ್ಲಿ ಒಂದು ಅರ್ಧ ಭಾಗ ತೆಗಿತಾ ಇದ್ದೀನಿ.
ತೆಂಗಿನಕಾಯಿ ಒಂದು ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಒಂದು ಇಂಚಷ್ಟು ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಹಸಿಮೆಣ್ಸು ಹಾಕ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಹುರಿಗಡಲೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಪುಟಾಣಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಚಟ್ನಿ ನಾನು ರುಬ್ಕೊಂಡಾಗಿದೆ. ಇದನ್ನೀಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಜಾರಿಗೆ ಸ್ವಲ್ಪ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಪುದೀನ ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಪುದೀನ ಎಲೆಗಳನ್ನು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇದು ಕೂಡ ಒಂದು ಮುಷ್ಟಿಯಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪುಟಾಣಿ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಉಪ್ಪು, ಒಂದು ನಾಲ್ಕು ಬೆಳ್ಳುಳ್ಳಿ ಬೀಜ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ. ಇದಕ್ಕೆ ನಾನು ಶುಂಠಿ ಹಾಕ್ತಾಯಿಲ್ಲ, ಶುಂಠಿ ಮತ್ತು ಹುಣಸೆಹಣ್ಣು ಹಾಕ್ತಾಯಿಲ್ಲ. ಎರಡು ಹಸಿಮೆಣಸು ಹಾಕ್ಕೊತಾ ಇದ್ದೀನಿ. ನೋಡಿ, ಪುದೀನ ಚಟ್ನಿನೂ ನಾನು ಹರ್ಕೊಂಡಾಗಿದೆ. ಇದನ್ನ ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ದೋಸೆ ಮೇಲೆ ಅಪ್ಲೈ ಮಾಡೋಕ್ಕೆ ಒಂದು ರೆಡ್ ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ತೆಂಗಿನ ತುಂಡುಗಳನ್ನು ತಗೋತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಸ್ವಲ್ಪ ಉಪ್ಪು, ಸ್ವಲ್ಪ ಪುಟಾಣಿ ಅಥವಾ ಹುರಿಗಡಲೆ. ನೀವು ಪುಟಾಣಿ ಹಾಕ್ಕೊಳ್ಳೋ ಬದಲು ಬರೀ ತೆಂಗಿನಕಾಯಲ್ಲಿ ಕೂಡ ಇದನ್ನ ಹರ್ಕೋಬೋದು. ಸ್ವಲ್ಪ ಹುಣಸೆಹಣ್ಣು, ಎರಡು ಒಣಮೆಣಸು, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಹರ್ಕೋಬೇಕು. ಸ್ವಲ್ಪ ನೀರು ಹಾಕಿ ಹರ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿಯಾಗಿ ಹರ್ಕೋಬೇಕು. ಈಗ ಇದನ್ನು ಒಂದು ಬೌಲ್ಗೆ ತಕ್ಕೊಳ್ಳೋಣ. ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕುತ್ತಾ ಇದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದ ಕೂಡಲೇ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕುತ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಕರಿಬೇವು ಒಂದು ನಾಲ್ಕು ನಾಲ್ಕು ಎಸಳು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕುತ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಹಸಿಮೆಣಸು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಡೋಣ. ಈರುಳ್ಳಿ ಸ್ವಲ್ಪ ಬಾಡ್ತಾ ಇದೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ.
ನೋಡಿ, ಮಸಾಲೆ ದೋಸೆಗೆ ಒಂದು ಪುದೀನ ಚಟ್ನಿ ಮಾಡಿದ್ದೀನಿ. ದೋಸೆಗೆ ಅಪ್ಲೈ ಮಾಡ್ಕೊಳ್ಳಿಕ್ಕೆ ರೆಡ್ ಚಟ್ನಿ ಮಾಡಿದ್ದೀನಿ, ಮತ್ತು ಕಾಯಿ ಚಟ್ನಿ, ಬಿಳಿ ಚಟ್ನಿ ಒಂದು ದೋಸೆಗೆ ಹಾಕ್ಕೊಂಡು ನೆಂಚ್ಕೊಂಡು ತಿನ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ದೀನಿ. ಒಟ್ಟು ಮಸಾಲೆ ದೋಸೆಗೆ ಇದೆರಡು ಚಟ್ನಿ ಅಂತೂ ಬೇಕೇ ಬೇಕು. ಬಾಕಿ ಚಟ್ನಿಗಳು ನಿಮ್ಮ ಆಪ್ಷನ್ನು. ಈ ತಮಿಳ್ನಾಡು ಕಡೆ ಇನ್ನೊಂದು ಚಟ್ನಿ ಮಾಡ್ತಾರೆ, ಅದೇ ಟೊಮೆಟೊ ಚಟ್ನಿ. ಬಟ್ ನಮ್ಮ ಮನೇಲಿ ಅಷ್ಟು ಅದನ್ನ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಲಿಲ್ಲ ಟೊಮೆಟೊ ಚಟ್ನಿನ. ಈಗ ಬೆಂದಿರೋ ಆಲೂಗಡ್ಡೆ ಸಿಪ್ಪೆ ಬಿಡಿಸಿ ಮ್ಯಾಶ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಬಿಡಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಬೆಂದಿದೆ. ಈಗ ನಾವು ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಕ್ಕೊಂಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇಲ್ಲೇ ರೆಡಿ ಆಯಿತು. ಈಗ ಇದನ್ನು ಬೇರೊಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ದೋಸೆ ಹಾಕೋ ಮೊದಲು ಗ್ಯಾಸ್ ಎದುರಿಗೆ ಇಲ್ಲಿ ನೋಡಿ, ಪಲ್ಯ ಅಪ್ಲೈ ಮಾಡೋ ಚಟ್ನಿ, ಬೆಣ್ಣೆ, ಎಣ್ಣೆ ಮತ್ತು ಹಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಈಗ ದೋಸೆ ಕಲ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ಈಗ ದೋಸೆ ಕಲ್ಲು ಕಾದಿದೆ. ನಾವು ರೆಡಿ ಮಾಡ್ಕೊಂಡಿರೋ ಹಿಟ್ಟಿಂದ ದೋಸೆ ಹಾಕ್ಕೊಳ್ಳೋಣ. ದೋಸೆ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ದೋಸೆ ತಿರುಗಿಸಿ ಹಾಕ್ಕೊಳ್ಳೋಣ. ಈಗ ರೆಡ್ ಚಟ್ನಿ ಅಪ್ಲೈ ಮಾಡ್ಕೊಳ್ಳೋಣ. ಚಟ್ನಿಗೆ ಬದಲು ನೀವು ಚಟ್ನಿ ಪುಡಿನೂ ಹಾಕ್ಕೋಬೋದು. ನೋಡಿ, ಈ ಥರ ಚಟ್ನಿ ಎಲ್ಲ ಸವರ್ಕೊಂಡು ಇದ್ರ ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಪಲ್ಯ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೊಳ್ಳಿ. ನಂತರ ಈಗ ದೋಸೆಯನ್ನು ಮಡಚ್ಕೊಳ್ಳೋಣ. ನೋಡಿ, ಇಲ್ಲಿಗೆ ಮಸಾಲೆ ದೋಸೆ ರೆಡಿ ಆಯಿತು. ತೆಕ್ಕೊಳ್ಳೋಣ. ಈಗ ಪ್ರತಿ ಸಲ ದೋಸೆ ಹಾಕುವಾಗಲೂ ಈ ಥರ ಕಾದ ಕಲ್ ಮೇಲೆ ಸ್ವಲ್ಪ ನೀರು ಚುಮ್ಕಿಸ್ಕೋಬೇಕಾಗತ್ತೆ. ಈಗಾಗಲೇ ನಾಲ್ಕೈದು ದೋಸೆ ನಾನು ಹಾಕಿ ಆಯಿತು ಮಸಾಲೆ ದೋಸೆಗಳನ್ನು. ಈಗ ನಿಮಗೆ ಇನ್ನೊಂದು ದೋಸೆ ತೋರಿಸ್ತಾ ಇದ್ದೀನಿ.
ದೋಸೆ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ.
ದೋಸೆ ಕಾದಿದೆ, ತಿರುಗಿಸಾಕೊಳ್ಳೋಣ ಈಗ.
ತಿರುಗಿಸಾಕೋಣ ದೋಸೆನ.
ಈಗ ಇದ್ರ ಮೇಲೆ ರೆಡ್ ಚಟ್ನಿ ಹಾಕಿ ಸವರ್ಕೊಳ್ಳೋಣ ನೀಟಾಗಿ.
ಪಲ್ಯ ಹಾಕ್ಕೊಂಡಿದ್ದೀನಿ, ಒಂಚೂರು ಬೆಣ್ಣೆ ಹಾಕ್ಕೊಳ್ಳೋಣ. ಈಗ ದೋಸೆ ಮಡಚ್ಕೊಳ್ಳೋಣ.
ಮತ್ತೊಂದು ಮಸಾಲೆ ದೋಸೆ ರೆಡಿಯಾಗಿದೆ ನೋಡಿ. ಈಗ ದೋಸೆ ಮಡಚಿಬಿಟ್ಟು ತಟ್ಟೆಗೆ ಹಾಕ್ಕೊಳ್ಳೋಣ ತೆಗೆದ್ಬಿಟ್ಟು.
ನೋಡಿ, ಮಸಾಲೆ ದೋಸೆಗೆ ಎರಡು ರೀತಿ ಚಟ್ನಿ ಮತ್ತು ಸಾಂಬಾರು ರೆಡಿಯಾಗಿದೆ. ಅದರಲ್ಲಿ ಆಲೂಗಡ್ಡೆ ಈರುಳ್ಳಿ ಸಾಂಬಾರು ಮಾಡಿದ್ದೀನಿ ನಾನು. ಇದರ ರೆಸಿಪಿ ನಾನು ಮೊದಲೇ ಹಾಕಿರೋದ್ರಿಂದ ನಾನು ಇವತ್ತು ಹಾಕಿಲ್ಲ. ಇಂಟ್ರೆಸ್ಟ್ ಇದ್ದವರು ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆಲ್ಲ ಈ ಮಸಾಲೆ ದೋಸೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.